Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾವು ರಾಯರ ಒಂದು ಸಂದೇಶ ಏನಿದೆ ನಮಗೆ ಅಂತ ಹೇಳಿ ನೋಡೋಣ. ಇವತ್ತಿನ ಟ್ಯಾರೋ ರೀಡಿಂಗ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಅಂಡ್ ಆಲ್ಸೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸೊ ಬನ್ನಿ, ಥರ್ಸ್ಡೇ ರಾಯರ ಒಂದು ಮಾರ್ಗದರ್ಶನ ಇರ್ಬೋದು, ಸಂದೇಶ ಇರ್ಬೋದು, ನಿಮ್ಗೆ ಏನಾದ್ರೂ ಮೆಸೇಜ್ ರಾಯರ ಕಡೆಯಿಂದ ತಲುಪದಿದ್ರೆ ಅದೇನು ಅಂತ ಹೇಳಿ ನೋಡೋಣ. ಮತ್ತೆ hello guys, welcome back to the vlog. So ಇವತ್ತಿನ ಟ್ಯಾರೋ ರೀಡಿಂಗ್ ಅಲ್ಲಿ ನಾವು ರಾಯರ ಒಂದು ಮಾರ್ಗದರ್ಶನ ಅಥವಾ ರಾಯರು ನಿಮ್ಗೆ ಏನು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತಿದ್ದಾರೆ, ಏನು ಸಂದೇಶ ಇರ್ಬೋದು ಅಂತ ಹೇಳಿ ನೋಡೋಣ. ನಾನು ಈ ಕಾರ್ಡನ್ನ ಆ ತೆಗೆಯುವಾಗ ರಾಯರನ್ನ ನೆನಪಿಸ್ಕೊಂಡು ಮತ್ತೆ ಆಂಜನೇಯ ಸ್ವಾಮಿಗಳನ್ನ ನೆನಪಿಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ಮತ್ತೆ ಆ ಯಾರಿಗೆಲ್ಲ ಈ ರೀಡಿಂಗ್ ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡ್ಬಿಡಿ, ಓಕೆನಾ? ಹೋಪ್ಫುಲಿ ಈ ರೀಡಿಂಗ್ ನ ನೀವು ಎಂಜಾಯ್ ಮಾಡ್ತೀರಾ ಮತ್ತೆ ರಾಯರಿಂದ ಬರುವಂತಹ ಆಶೀರ್ವಾದನ ನೀವು ಪಡ್ಕೊಳ್ತೀರಾ ಅಂತ ಅನ್ಕೊಂಡು ಕಾರ್ಡ್ನ ಸೆಗ್ರಿಗೇಟ್ ಮಾಡ್ತಿದ್ದೀನಿ. ನಾನು ಐದ್ ಕಾರ್ಡ್ನ ತೆಗಿತೀನಿ. ಐದ್ ಕಾರ್ಡ್ಗಳಲ್ಲಿ ನಿಮಗೆ ರಾಯರಿಂದ ಏನು ಒಂದು ಸಂದೇಶ ಸಿಗುತ್ತೆ ಅಂತ ಹೇಳಿ ನೋಡೋಣ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ಇಲ್ಲಿ ನಾನು ಸೊ ಗೈಸ್ ಇಲ್ಲಿ ನಾನು ಐದು ಕಾರ್ಡನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ, ಸೆಗ್ರಿಗೇಟ್ ಮಾಡ್ಬಿಟ್ಟು ನೋಡೋಣ ಫಸ್ಟ್ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ. ಫಸ್ಟ್ ಕಾರ್ಡ್ ಬಂದು the tower ಬಂದಿದೆ. I think ನಿಮ್ ಜೀವನದಲ್ಲಿ ತುಂಬಾನೇ ಮರೆಯಕ್ಕಾಗದೇ ಇರೋಂತ ಘಟನೆಗಳು ಸಂಭವಿಸಿರ್ಬೋದು. ಒಂಥರ ಯಾವ ತರ ಅಂದ್ರೆ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ತರ ಒಂದು ಘಟನೆಗಳು ಸಂಭವಿಸಿದೆ ಅಂತ ಅನ್ಸತ್ತೆ. ಅದು ರಾಯರಿಗೂ ಕೂಡ ಗೊತ್ತಿದೆ. ಅದ್ರಿಂದ ರಿಕವರಿ ಆಗೋದಕ್ಕೆ ಬಹಳಷ್ಟು ಕಷ್ಟ ಕೂಡ ಆಗಿದೆ. ಯಾಕೆಂದ್ರೆ ಆ ಒಂದು ಏನು ಇನ್ಸಿಡೆಂಟ್ ಆಗಿದೆಯಲ್ಲ, ಅದ್ರ ಡ್ಯಾಮೇಜ್ ಕೂಡ ಅಷ್ಟೇ ಆ ಬಿರುಸಾಗಿ ಕಾಣಿಸ್ತಾ ಇದೆ, ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ತಾ ಇದೆ. ಸಡನ್ ಆಗಿ ನೋಡ್ಬೋದು ನೀವು, ಲೈಕ್ ಸಡನ್ ಆಗಿ ಫ್ಯಾಮಿಲಿಲಿ ಏನಾದ್ರೂ ಆಗಿರ್ಬೋದು ಅಥವಾ ನಿಮ್ಮ ಒಂದು ಪರ್ಸನಲ್ ಲೈಫ್ ಅಲ್ಲಿ ಸಡನ್ ಆಗಿ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ತರ ಒಂದು ಇನ್ಸಿಡೆಂಟ್ ಆಗಿರ್ಬೋದು. ಅದರಿಂದ ಹೊರಗಡೆ ಬರೋದಕ್ಕೆ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿರ್ಬೋದು. ಆ ಈ ತರ ಒಂದು ಸಿಚುವೇಶನ್ ನಿಮ್ ಲೈಫಲ್ಲಿ ಆಗಿದೆ ಅನ್ಸುತ್ತೆ. ಅದ್ ನಿಮ್ಗೆ ಶಾಕಿಂಗ್ ಕೂಡ ಆಗಿದೆ ಅಂತ ಅನ್ಸುತ್ತೆ. ಅದ್ರಿಂದ ಅದು ಕೂಡ ರಾಯರು ಗೊತ್ತಿದೆ ಅದು ಕೂಡ ಅವ್ರಿಗೆ. ಅಂಡ್ ಮತ್ತೆ ಇದು ಏನು ಇನ್ಸಿಡೆಂಟ್ ಆಯ್ತಲ್ಲ, ಇದು ನಿಮ್ಗೆ ಒಂದು ಹೊಸ ಬಿಗಿನಿಂಗ್ ಕೂಡ ತಗೊಂಡ್ಬರೋ ತರ ಇದೆ. ಇದ್ರಿಂದ ಏನೇ ಒಂದು ಎಂಡ್ ಆಗಿದ್ರು ಕೂಡ ಅದು ಖಂಡಿತವಾಗ್ಲೂ ನಿಮಗೆ ಒಂದು ಹೊಸ ಬಿಗಿನಿಂಗ್ ಅಂತೂ ಇದ್ದೇ ಇದೆ. ಅದ್ರಿಂದ ಹೊಸ ಬಿಗಿನಿಂಗ್ ಅಂತೂ ನಿಮ್ ಜೀವನದಲ್ಲಿ ಬಂದೇ ಬರುತ್ತೆ.
ಸೊ ರಾಯರಿಗೂ ಗೊತ್ತಿದೆ ನಿಮ್ ಜೀವನದಲ್ಲಿ ಏನಾಗಿದೆ, ಎಂತ ಒಂದು ಆಘಾತಕಾರಿ ಒಂದು ಘಟನೆ ಆಗಿದೆ ಅಂತ ಹೇಳಿ ರಾಯಿಗೂ ರಾಯರಿಗೂ ಕೂಡ ಗೊತ್ತಿದೆ. ಅದರಿಂದ ನಿಮ್ಗೆ ಎಷ್ಟು ಎಫೆಕ್ಟ್ ಆಗಿದೆ, ಅದರಿಂದ ನೀವು ಎಷ್ಟು ಸಫರ್ ಮಾಡಿದ್ದೀರಾ, ಅದರಿಂದ ಹೊರಗಡೆ ಬರೋದಕ್ಕೆ ಮತ್ತೆ ಅದರಿಂದ ಆಗಿರುವಂತ ಡ್ಯಾಮೇಜ್ ಇಂದ ನಿಮ್ಗಾಗಿರುವಂತ ಶಾಕು ಎಲ್ಲರಿಗೂ ಎಲ್ಲದೂ ಕೂಡ ರಾಯರಿಗೆ ಗೊತ್ತಿದೆ. ಅವರೆಲ್ಲದನ್ನು ನೋಡಿದರೆ ಕೂಡ ಮತ್ತೆ ಹೇಳ್ತಾ ಇದ್ದಾರೆ, ಏನು ಚಿಂತೆ ಮಾಡ್ಬೇಡಿ, ನಿಮ್ಗೆ ಇದು ಒಂದು ಹೊಸ ಅಧ್ಯಯನ ಅಂತ ತಿಳ್ಕೊಳ್ಳಿ. ಇದರಿಂದ ನಿಮ್ಗೆ ಹೊಸ ಏನಾದ್ರೂ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗತ್ತೆ. ಡೆಫಿನೆಟ್ಲಿ ಏನಾದ್ರೂ ಒಂದು ಎಂಡ್ ಆದ್ರೆ ಒಂದು ಬಿಗಿನಿಂಗ್ ಅಂತೂ ಇದ್ದೇ ಇರತ್ತಲ್ವಾ, ಅದೇ ತರ ನೀವು ತಗೊಳ್ಳಿ. ಏನಾದ್ರೂ ಒಳ್ಳೇದಾಗತ್ತೆ ಅಂತಾನೆ ಅದ್ರಿಂದ ನೆನ್ಸ್ಕೊಳ್ಳಿ. ಯಾವ್ದಾದ್ರೂ ಒಂದು ಮುಗಿತಾ ಇದೆ ಅಂದ್ರೆ ಅದಕ್ಕೆ ಹೊಸದೊಂದು ಸ್ಟಾರ್ಟ್ ಆಗತ್ತೆ ಅಂತ ಹೇಳಿ. ಸೊ ಇದ್ರಿಂದ ಏನೇ ಮನ ಅಂದ್ರೆ ನಿಮ್ಗೆ ನೋವಿದ್ರು ಕೂಡ ನೀವು ಅದರಿಂದ ಹೊರಗಡೆ ಬರ್ಬೇಕು, ಮರಿಬೇಕು, ಮುಂದಿನ ಜೀವನದ ಕಡೆ ಯೋಚನೆ ಮಾಡ್ಬೇಕು ಅಂತ ಹೇಳಿ ರಾಯರು ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಬನ್ನಿ ನೆಕ್ಸ್ಟ್ ಕಾರ್ಡ್ ನೋಡೋಣ ಯಾವುದು ಅಂತ ಹೇಳಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the world ಬಂದಿದೆ. ವರ್ಲ್ಡ್ ಕಾರ್ಡ್ ಬಂದ್ಬಿಟ್ಟು ನಿಮಗೆ ಡೆಫಿನೆಟ್ಲಿ ನಿಮಗೆ ಒಂದು ಹೊಸ ಬಿಗಿನಿಂಗ್ ಅಂತೂ ಇದ್ದೇ ಇದೆ. ಇದು ರಾಯರ್ ನಿಮ್ಗೆ ತುಂಬಾ ಪಾಸಿಟಿವ್ ವೇ ಅಲ್ಲಿ ಬರ್ತಾ ಇದೆ, ಅದು ಹೊಸ ಬಿಗಿನಿಂಗ್ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಫುಲ್ಫಿಲ್ ಇದೆ ಆ ಹೊಸ ಬಿಗಿನಿಂಗು. ಮತ್ತೆ ನೀವೇನು ಇಷ್ಟು ದಿನ ಎಫರ್ಟ್ ಹಾಕಿದಿರಲ್ಲ, ಅದು ಇವಾಗ ರೈಟ್ ಟೈಮ್ ನಿಮ್ಗೆ ಬರ್ತಾ ಇದೆ. ಅದ್ರ ಒಂದು ಪ್ರತಿಫಲ ನಿಮ್ಗೆ ಸಿಗುವಂತ ಟೈಮ್ ಬರ್ತಾ ಇದೆ. ತುಂಬಾ ಜನ ಜಾಬ್ ಹುಡ್ಕೋಂತವ್ರು ಇದ್ದಾರೆ ಅನ್ಸುತ್ತೆ ಇಲ್ಲಿ. ಮೇ ಬಿ ಔಟ್ಸೈಡ್ ಕಂಟ್ರಿ ಅಬ್ರಾಡ್ಗೆ ಹೋಗಿ ಜಾಬ್ ಹುಡ್ಕೋಂತವ್ರು ನೋಡ್ತಿರ್ಬೋದು. ಸೊ ಅವರಿಗೆ ಏನಂತ ತೋರಿಸ್ತಿದೆ ಅಂದ್ರೆ ನಿಮ್ಗೆ ರೀಲೊಕೇಶನ್ ಅಂದ್ರೆ ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡಿ, ಅಂದ್ರೆ ಸ್ಮಾಲ್ ಟ್ರಾವೆಲ್ ಅಲ್ಲ, it's A big travel. ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡಿ ನೀವು ವರ್ಕ್ ಮಾಡುವಂತ ಚಾನ್ಸಸ್ ಕೂಡ ನಿಮ್ಗೆ ಬರ್ತಾ ಇದೆ ಅಂತ ಅನ್ಸುತ್ತೆ. ಆಮೇಲೆ ಡೆಫಿನೆಟ್ಲಿ ನೀವು ಇಷ್ಟು ದಿನ ನಿಮ್ದೇನೇ ಶ್ರಮ ಪಟ್ಟು ಕೆಲಸ ಮಾಡಿದ್ರು ಅದಕ್ಕೆ ಒಂದು ಆ ಶ್ರಮ, ಅದು ಶ್ರಮದ ಪ್ರತಿಫಲ ಅಂತೂ ಸಿಗ್ತಾ ಇದೆ ನಿಮ್ಗೆ. Everything will going to fall in place ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನು ಕೆರಿಯರ್ ಅಂತ ಬಂದ್ರೆ ನಿಮ್ಗೆ ಟ್ರಾವೆಲ್ ಇದೆ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಿಗುವಂತದ್ದಿದೆ, ಮತ್ತೆ ಸೆಲೆಬ್ರೇಷನ್ ಮಾಡುವಂತದ್ದಿದೆ ನಿಮ್ ಕೆರಿಯರ್ ಅಲ್ಲಿ. ಸೆಲೆಬ್ರೇಟ್ ಮಾಡೋದು ಅಥವಾ ಹೊಸ ಜಾಬ್ ಸಿಗೋದು, ಇಲ್ಲ ಇನ್ಕ್ರಿಮೆಂಟ್ ಆಗೋದು, ಆ ತರ ಇದೆ. ನಿಮ್ಮ ಒಂದು ಏನಾದ್ರೂ ಕೆಲ್ಸಕ್ಕೆ ಅಚೀವ್ಮೆಂಟ್ ಅವಾರ್ಡ್ಗಳೆಲ್ಲ ಸಿಗೋದು, ಅಥವಾ ನಿಮ್ಮ ವರ್ಕ್ ಮಾಡೋ ಜಾಗದಲ್ಲಿ ನಿಮ್ಮನ್ನ ಮೇಕ್ಔಟ್ ಮಾಡೋದು, ಆ ಶಬಾಷ್ಗಿರಿ ಕೊಡೋದು, ಅದೆಲ್ಲ ಕೂಡ ಬರ್ತಾ ಇದೆ. ಮತ್ತೆ ನೀವು ಇನ್ನೊಂದೇನಂದ್ರೆ ನಾಲೆಡ್ಜ್ ಕೂಡ ಗೇನ್ ಮಾಡ್ತಿದ್ದೀರಾ ಅನ್ಸುತ್ತೆ. ಯಾವ್ದಾರ ಒಂದು ಕೆಲ್ಸದ ಆ ಸಲುವಾಗಿ ನಿಮ್ ತಗೊಂಡ್ರೆ ಕಲಿಬೇಕು ಅಂತ ಹೇಳಿ ನೀವು ನಾಲೆಡ್ಜ್ ಕೂಡ ಅದ್ರ ಬಗ್ಗೆ ಫುಲ್ ತಿಳ್ಕೊಳ್ಳೋ ಅಂತದ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ.
Everything will going to ಅಂದ್ರೆ ಚೇಂಜ್. ಒಂದು ಒಳ್ಳೆ ಬಿಗಿನಿಂಗ್ ಅಂತೂ ಬರ್ತಾ ಇದೆ. ಜಾಬ್ ವೈಸ್ ಅಲ್ಲಂತೂ ತುಂಬಾ ಗುಡ್, ಒಳ್ಳೆ ಬಿಗಿನಿಂಗು, ಬಿಗ್ ಗುಡ್ ನ್ಯೂಸ್ ಅಂತ ಅಂತೂ ಬರ್ತಾ ಇದೆ. ನಿಮ್ಮ ಒಂದು ಆ, ಏನು ಆ, ಶ್ರಮಕ್ಕೆ ಪ್ರತಿಫಲ ಅಂತೂ ಸಿಗ್ತಾ ಇದೆ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ತುಂಬಾ ಅಪ್ರಿಶಿಯೇಟ್ ಮಾಡ್ತಾರೆ ಜನ ನಿಮ್ಗೆ. ನಿಮ್ ಸುತ್ತಮುತ್ತ ಜನ ಇದ್ದಾರಲ್ವಾ, ಅವರು ಕೂಡ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡುವಂತ ಟೈಮ್ ಕೂಡ ಬಂದಿದೆ. ಹ್ಮ್ ತುಂಬಾನೇ ಒಳ್ಳೆ ಕಾರ್ಡ್ ಇದು ಗೈಸ್. The world card ಇದೆಯಲ್ಲ, it's a very positive card. ಒಂಥರ ಮೈಲ್ ಸ್ಟೋನ್ ಕಾರ್ಡ್ ಅಂತ ಇರ್ಬೋದು. ಪ್ಲೇ ಜಾಬ್ ಅಂತ ಬಂದ್ರೆ it's a big journey ಮಾಡಿ, ಬಿಗ್ ಜರ್ನಿ ಮಾಡಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಆ ತರ ಜರ್ನಿ ಅಲ್ಲ, ದೇಶ ಬಿಟ್ಟು ದೇಶ ಹೋಗಿ ಆ ತರ ವಿದೇಶಗಳಲ್ಲಿ ಇದ್ಬಿಟ್ಟು ಕೆಲಸ ಮಾಡುವಂತ ಯೋಗ ಕೂಡ ನಿಮ್ಗೆ ಬರ್ತಾ ಇರ್ಬೋದು. ಮೋಸ್ಟ್ಲಿ ಜಾಬ್ ಸಲುವಾಗಿ ಯಾರೆಲ್ಲ ಟ್ರೈ ಮಾಡ್ತಿದ್ದೀರಾ ಅವ್ರಿಗೆ ವಿದೇಶ ಜಾಬ್ ಕೂಡ ಸಿಗುವಂತ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಾ ಇದೆ. ಅದನ್ನು ಕೂಡ ರಾಯರು ತೋರಿಸ್ತಾ ಇದೆ. ಇನ್ನು ಹೆಲ್ತ್ ವೈಸ್ ಹೇಳ್ತಾ ಇದ್ದಾರೆ. ಆ, ಇನ್ನು ಹೆಲ್ತ್ ವೈಸ್ ಬಂದ್ರೆ ಆ, ಏನಾದ್ರೂ ಹೆಲ್ತ್ ರಿಲೇಟೆಡ್ ನೀವು ಸಫರ್ ಮಾಡ್ತಿದ್ರೆ ಅದು ಹೀಲ್ ಆಗ್ತಾ ಇದೆ, ಹೆಂಡ್ ಆಗ್ತಾ ಇದೆ, ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಆ, ನೀವೇನ್ ಸಫರ್ ಮಾಡ್ತಿದ್ದೀರಾ ಹೆಲ್ತ್ ವೈಸು ಅದು ಕಂಪ್ಲೀಟ್ ಆಗಿ ಎಂಡಿಂಗ್ ಬಂದಿದೆ ಆ ಸಫರ್. ಇನ್ಮೇಲೆ ಏನಿದ್ರು ನೀವು ರಿಕವರಿ ಆಗಿ ಹೆಲ್ದಿ ಆಗಿರ್ತೀರಾ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಸೊ ಗೈಸ್, ನೆಕ್ಸ್ಟ್ ಕಾರ್ಡ್ ಬಂದು ಹರ್ಮಿಟ್ ಬಂದಿದೆ. ಆ, ರಾಯ್ ಆ, ತುಂಬಾ ಕ್ಲಿಯರ್ ಆಗಿ ಆ, ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ಹೇಳ್ತಾ ಇದ್ದಾರೆ, ನೀವು ಕೊರ್ಗೋದನ್ನ ಫಸ್ಟ್ ಕಡಿಮೆ ಮಾಡಿ. ನಿಮ್ಗೆ ಏನು ಆಗಿದೆ ಅದ್ರ ಸುತ್ತಾನೆ ಸುತ್ತಿ ಕೊರ್ಗೋದನ್ನ ದಯವಿಟ್ಟು ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕತ್ಲಲ್ಲಿ ದೀಪನ ಇಟ್ಕೊಂಡು ಆ ಯಾವ್ದೋ ಒಂದ್ ಪ್ರಶ್ನೆಗೆ ಉತ್ತರ ಹುಡ್ಕೋ ಅಂತ ಪ್ರಯತ್ನ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ, ನೀವು ಅಷ್ಟೇ ಸಮಟೈಮ್ಸ್ ಏನಾದ್ರೂ ಒಂದು ಇನ್ಸಿಡೆಂಟ್ ಆಗಿತ್ತು ಅಂದ್ರೆ ಅದ್ರ ಸುತ್ತನೇ ಸುತ್ತೋದು, ಆಮೇಲೆ ಅದು ಯಾಕೆ ಹಿಂಗಾಯ್ತು, ಏನಕ್ಕೆ ಹಿಂಗಾಯ್ತು ಅಂತ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಕೊರಗುವಂಥದ್ದು ತುಂಬಾ ದಿನಗಳ ಕಾಲ ಇದೆಲ್ಲ ತೋರಿಸ್ತಾ ಇದೆ. ಸೊ ಈ ತರ ಎಲ್ಲ ಮಾಡಬೇಡಿ. ನಿಮ್ಮನ್ನ ನೀವು ತುಂಬಾ ಹೀಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಪಾಸಿಟಿವ್ ಆಗಿರಿ, ಹೀಲ್ ಮಾಡ್ಕೊಳ್ಳಿ, ಐಸೋಲೇಟ್ ಆಗ್ಬೇಡಿ, ಜನಗಳ ಜೊತೆ ಬೆರೀರಿ. ಮತ್ತೆ ಈ ತರ ಡಾರ್ಕ್ ಪ್ಲೇಸ್ ಅಲ್ಲಿ ಇರೋದು ಒಳ್ಳೇದಲ್ಲ. ನೀವು ಹೊರಗಡೆ ಬರ್ಬೇಕು, ಆ ತುಂಬಾ ನಿಮ್ ಸೋಲನ್ನ ನೀವು ಹ್ಯಾಪಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಆ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು, ನಿಮ್ಮ ಇನ್ನರ್ ಸ್ಟ್ರೆಂತ್ ಏನಿದೆ ಅದನ್ನ ಆ, ತುಂಬಾ ಚೆನ್ನಾಗಿ ಇನ್ನೂ ಬೂಸ್ಟ್ ಮಾಡ್ಕೊಳ್ಳೋದು, ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಇದೆ ಮತ್ತೆ ಹ್ಮ್, ಅಂತ ಎಲ್ಲ ಹೇಳ್ತಿದ್ದಾರೆ. ಮತ್ತೆ ನೀವು ಜನಗಳಿಂದ ಡಿಸ್ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅನ್ಸುತ್ತೆ. ಸೊ ಅದು ಬೇಡ ಅಂತ ಕೂಡ ಹೇಳ್ತಾ ಇದ್ದಾರೆ. ಜನರಿಂದ ಡಿಸ್ಕನೆಕ್ಟ್ ಆಗ್ಬೇಡಿ, ಆದಷ್ಟು ಜನರ ಜೊತೆ ಇದ್ಬಿಟ್ಟು ಡಾರ್ಕ್ ಪ್ಲೇಸ್ ಅಲ್ಲಿ ಇರೋಕ್ ಹೋಗ್ಬೇಡಿ. ಯಾವುದೇ ಒಂದು ಪ್ರಶ್ನೆಗೆ ಆ, ಉತ್ತರ ಹುಡ್ಕೋ ಅಂತ, ಸಾಲ್ವ್ನೇ ಆಗದೆ ಇರುವಂತ ಪ್ರಶ್ನೆಗೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡಕ್ ಹೋಗ್ಬೇಡಿ ಅಂತ.
ಅಂತ ಪ್ರಶ್ನೆಗೆ ಉತ್ತರ ಹುಡ್ಕೋಂತ ಆ, ಪ್ರಯತ್ನ ಮಾಡಕ್ ಹೋಗ್ಬೇಡಿ. ನೀವು ಏನೇ ಆ, ಪ್ರಶ್ನೆಗಳನ್ನು ಹುಡುಕ್ತಾ ಇದ್ರು ಅದು ಆನ್ಸರ್ ನಿಮ್ಮ ಒಳಗಡೆನೆ ಇದೆ. ನಿಮ್ಮನ್ನೇ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸರಿ ತಪ್ಪು ಯಾವುದು ಅಂತ ಹೇಳಿ ನಿಮ್ಮ ಒಂದು ಡೀಪರ್ ಒಂದು ಏನು ಎನರ್ಜಿ ಇರುತ್ತಲ್ಲ, ಆ, ನಿಮ್ಮ ಒಳಗಡೆನೆ ಇದೆ ಆನ್ಸರ್. ಅದನ್ನ ಹುಡ್ಕೋಂತ ಪ್ರಯತ್ನ ಬೇರೆ ಕಡೆ ಮಾಡ್ಬೇಡಿ. ನಿಮಗೆ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಅಂತ ರಾಯರು ಹೇಳ್ತಾ ಇದ್ದಾರೆ. ಮತ್ತೆ ಆ, ನೀವೊಂಥರ ಒಂಥರ ಓನರ್ ಓನರ್ ಎನರ್ಜಿ ತರ, ನೀವು ಒಂಥರ ಎಂಪ್ಲಾಯೀಸ್ ಆ ತರ ಎನರ್ಜಿ ಅಲ್ಲ, ಒಂಥರ ಓನರ್ ಎನರ್ಜಿ ತರ. ಸೊ ನೀವು ಯಾವ ತರ ಇರ್ಬೇಕು ಅಂದ್ರೆ ಲೈಕ್ ಬೇರೆ ತರ ಜನಗಳ ತರ ಹ್ಮ್, ನಿಮ್ಮನ್ನ ನೀವು ಡೌ ನಿಮ್ಮನ್ನೇ ನೀವು ಕುಗ್ಗಿಸ್ಕೊಳ್ಳೋ ಅಂತ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿರೋ ಎನರ್ಜಿ ನಿಮ್ಗೆ ಗೊತ್ತಿಲ್ಲ, ತುಂಬಾ ಜಾಸ್ತಿ ಅಂದ್ರೆ ತುಂಬಾ ಜಾಸ್ತಿ ಎನರ್ಜಿನೇ ಇದೆ ನಿಮ್ಗೆ. ನಿಮಗೆ ಗೊತ್ತಿರಲ್ಲ ನಿಮ್ಮ ಹತ್ರ ಇಷ್ಟು ತುಂಬಾ ಅಗಾಧವಾದ ಶಕ್ತಿ ನಿಮ್ಮಲ್ಲಿದೆ ಅಂತ ಹೇಳಿ. ಸೊ ಅದನ್ನ ನೀವು ಆ ಜಾಸ್ತಿ ಮೆಡಿಟೇಷನ್ ಮಾಡೋದು ಅಥವಾ ನಿಮಗೆ ನಿಮ್ ಟೈಮ್ ಕೊಟ್ಕೊಳ್ಳೋದು, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳೋದ್ರ ಮುಖಾಂತರ ಆ ಒಂದು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆ ಒಂದು ಎನರ್ಜಿಯಿಂದ ನಿಮ್ಮನ್ನ ನೀವು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ತುಂಬಾ ಕಷ್ಟ ಆಗತ್ತೆ. ನೀವು ಇದರಿಂದ ಹೊರಗಡೆ ಬರ್ಲೇಬೇಕು, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಬೇಕು. ನೀವು ಕತ್ಲಲ್ಲಿ ಉತ್ತರ ಹುಡ್ಕೋಂತ ಪ್ರಯತ್ನ ಮಾಡಬೇಡಿ. ಆ ಆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನಿಮ್ಮ ಒಳಗಡೆನೆ ಇದೆ. ಸೊ ನೀವು ಅದನ್ನ ನೋಡ್ತಾ ಇಲ್ಲ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ವೀಲ್ ಆಫ್ ಫಾರ್ಚೂನ್ ಬಂದಿದೆ ಗೈಸ್. ಎಷ್ಟು ಒಳ್ಳೆ ಕಾರ್ಡ್ ಅಂದ್ರೆ ಟ್ಯಾರೋ ಕಾರ್ಡ್ಸ್ ಅಲ್ಲೇ ವೀಲ್ ಆಫ್ ಫಾರ್ಚೂನ್ ಬಂದು ಎಕ್ಸ್ಟ್ರೀಮ್ಲಿ ಗುಡ್ ಕಾರ್ಡ್. ನಿಮ್ಗೆ ಒಂಥರ ಕಾರ್ಮಿಕ್ ಕಾರ್ಡ್ ಇದು. ಆಮೇಲೆ ಎಕ್ಸ್ಟ್ರೀಮ್ಲಿ ಗುಡ್ ಕಾರ್ಡ್. ನಿಮ್ಮ ಒಂದು ಒಳ್ಳೆ ಕರ್ಮ ಏನಿದೆ ಅದನ್ನ ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಆ, ನಿಮ್ಮ ಒಂದು ಫಾರ್ಚೂನ್ ಅಂತ ಹೇಳ್ತಾರಲ್ಲ, ನಿಮ್ಮ ಒಂದು ಆ, ಮುಂದಿನ ಜೀವನ, ನೀವು ಮುಂದೆ ಒಂದು ಏನೋ ಒಂದು ಆ, ಜೀವನ ಇರತ್ತಲ್ವಾ, ಅದಂತೂ ತುಂಬಾನೇ ಬ್ರೈಟ್ ಆಗಿರುತ್ತೆ. ತುಂಬಾ ಬ್ಲೆಸ್ಸಿಂಗ್ಸ್ ಬರುತ್ತೆ ನಿಮ್ಗೆ ದೇವ್ರ ಕಡೆಯಿಂದ. ಫಿನಾನ್ಷಿಯಲಿ ಸ್ಟೇಬಲ್ ಆಗ್ತೀರಿ ನೀವು. ಕೆಲ್ಸದ್ದು ಯಾವುದೇ ತೊಂದರೆಗಳಿರಲ್ಲ. ಜೀವನ ಮಾಡೋದಕ್ಕೆ ಏನ್ ಬೇಕು ಅದೆಲ್ಲ ನಿಮ್ಮ ಹತ್ರ ಇರುತ್ತೆ. ಬೆಟರ್ ಲಕ್ ಅಂತಾನೆ ಹೇಳ್ಬೋದು, ಗುಡ್ ಲಕ್ ಅಂತ ಹೇಳ್ಬೋದು, ಗುಡ್ ಡೆಸ್ಟಿನಿ ಅಂತ ಹೇಳ್ಬೋದು. ಆ, ಈ ಕಾರ್ಡ್ ಒಂಥರ ಬ್ಯೂಟಿಫುಲ್ ಕಾರ್ಡ್ ಗೈಸ್. ನಾನು ಏನಂತ ಹೇಳಿ ನಿಮ್ಗೆ, ಈ ಕಾರ್ಡು ನಮ್ಮ ರೀಡಿಂಗ್ ಅಲ್ಲಿ ಆ, ರಾಯರು ತೋರಿಸ್ತಿದ್ದಾರೆ ಅಂದ್ರೆ ಇಟ್ಸ್ ನೀವು ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ಬೇಕು. ನೀವು ಎಂತದ್ದೇ ಸಿಚುವೇಶನ್ ನ ಅಂಡರ್ಗೋ ಹೋಗಿದ್ರು, ನಿಮ್ ಜೀವನದಲ್ಲಿ ಎಂತ ಸಿಚುವೇಶನ್ ಗಳೇ ನಡೆದಿದ್ರು ಕೂಡ ನಿಮ್ಮ ಒಂದು ಕೊನೆಯ ದಿನಗಳು ಅಥವಾ ನಿಮ್ಮ ಒಂದು ಆ ಮ್, ಭವಿಷ್ಯ ಏನಿದೆ ಅಲ್ಲ, ಮುಂದಿನ ಜೀವನ ತುಂಬಾನೇ ಚೆನ್ನಾಗಿರುತ್ತೆ ಗೈಸ್. ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ನೀವು.
ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಲೈಫು. ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದೆ, ಮನಿ ಬರುವಂತದ್ದಿದೆ, ಬೆಟರ್ ಜಾಬ್ ಇದೆ, ಒಳ್ಳೆ ಫ್ಯಾಮಿಲಿ ಇರುತ್ತೆ, ನಿಮ್ಗೆ ಸ್ಯಾಲ್ರಿಲಿ ಇನ್ಕ್ರಿಮೆಂಟ್ ಇರುತ್ತೆ, ಒಳ್ಳೆ ಪ್ರಮೋಷನ್ ಕೂಡ ಆಗ್ಬೋದು. ಕೆರಿಯರ್ ಕೆರಿಯರ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಆ, ನಾನಂತೂ ಬ್ಯೂಟಿಫುಲ್ ಕಾರ್ಡ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಕೆರಿಯರ್ ಅಲ್ಲಿ ಯಾರಾದ್ರೂ ತುಂಬಾ ಜಾಸ್ತಿ ಆ, ಅಂದ್ರೆ ಲೈಕ್ ಕೆರಿಯರ್ ನಿಮ್ದು ಇನ್ನೂ ಚೆನ್ನಾಗ್ ಆಗ್ಬೇಕಂದ್ರೆ ಡೈಲಿ ಸ್ವಲ್ಪ ಹಲ್ದಿನ ನೀವು ಹಣೆಗೆ ಹಚ್ಕೊಳ್ಳಿ ಪೂಜೆ ಮಾಡಾದ್ಮೇಲೆ. ಅದು ನಮ್ಮ ಒಂದು ಜುಪಿಟರ್ನ ಬ್ಯಾಲೆನ್ಸ್ ಮಾಡುತ್ತೆ. ಗುರು ಗ್ರಹ ತುಂಬಾ ಮುಖ್ಯ ಅಲ್ವಾ ನಮ್ಗೆ ಜಾಬ್ ಎಲ್ಲ ಬಂದಾಗ. ಸೊ ಹಂಗಾಗಿ ಹಲ್ದಿನ ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಜಾಬ್ ಕೆರಿಯರ್ ಲೈಫ್ ಏನಿರುತ್ತೆ ಅದನ್ನ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂತ ಬರುತ್ತೆ. ಅದು ಅದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಮರಿಬೇಡಿ, ಹಲ್ದಿನ ಹಣೆಗೆ ಹಚ್ಕೊಳ್ಳಿ. ಆಮೇಲೆ ಹೆಲ್ತ್ ವೈಸ್ ತಗೊಂಡ್ರೆ ಹೆಲ್ತ್ ವೈಸ್ ಅಷ್ಟೇ ಗೈಸ್, ತುಂಬಾ ಅಂದ್ರೆ ತುಂಬಾ ಬೆಟರ್ ಆಗುತ್ತೆ. ನೀವೇನೇ ಹೆಲ್ತ್ ರಿಲೇಟೆಡ್ ತೊಂದರೆಗಳನ್ನು ಅನುಭವಿಸ್ತಿದ್ರು ಅದು it's came to end, ಅಂದ್ರೆ ಅದು ಎಂಡ್ ಆಗಿ ಮತ್ತೆ ನಿಮ್ಗೆ ಆ ಏನು ಟ್ರೀಟ್ಮೆಂಟ್ ಗೀಟ್ಮೆಂಟ್ ಇಲ್ಲದೆ ಅದು ನೀವು ಸರಿ ಹೋಗೋದು ತಾನಕ್ ತಾನಾಗೆ ತೋರಿಸ್ತಾ ಇದೆ. ನೀವೇನೇ ಕ್ವಶನ್ ರಿಲೇಟೆಡ್ ಇದ್ರು ನಿಮ್ಮ ಜೀವನದ ಬಗ್ಗೆ ಅದಕ್ಕೆ ಒಂದು ಬಿಗ್ ಎಸ್ ಅಂತಾನೆ ಹೇಳ್ಬೋದು. ಯೂನಿವರ್ಸ್ ತುಂಬಾ ಚೆನ್ನಾಗಿ ಬ್ಲೆಸ್ ಮಾಡ್ತಾ ಇದೆ ನಿಮಗೆ, ತುಂಬಾ ಫ್ಲೆಕ್ಸಿಬಲ್ ಆಗಿ ನಿಮ್ಮ ಜೀವನ ಸಾಗುತ್ತೆ. ಆ ಮತ್ತೆ ನೀವು ಏನಂದ್ರೆ ತುಂಬಾ ನಾಲೆಡ್ಜ್ ಕೂಡ ಗೇನ್ ಮಾಡ್ಕೊಳ್ತೀರಾ. ಆಮೇಲೆ ಜಾಬ್ ಅಂತ ಬಂದ್ರು ಅಷ್ಟೇ ತುಂಬಾ ಚೆನ್ನಾಗಿ ನಿಮ್ದು ಜಾಬ್ ಗ್ರೋತ್ ಕೂಡ ಆಗುತ್ತೆ. ಆಮೇಲೆ ಆ, ತುಂಬಾ ಒಳ್ಳೆ ಫ್ಯೂಚರ್ ಇದೆ guys. No bad luck, it's only good luck. ನಿಮ್ದು ಏನಂದ್ರೆ ಬರೀ ಗುಡ್ ಲಕ್ ಬಗ್ಗೆ ನಾನು ಹೇಳ್ಬೋದು. ಈ ಕಾರ್ಡಲ್ಲಿ ಬ್ಯಾಡ್ ಆಗಿ ಹೇಳುವಂತದ್ದು ಏನು ರಾಯರು ತೋರಿಸ್ತಾ ಇಲ್ಲ. ನಿಮ್ಮ ಫ್ಯೂಚರ್ ಏನಿದೆ ಅದು ಬ್ಯೂಟಿಫುಲ್ ಆಗಿರುತ್ತೆ, ಸೆಟಲ್ ಆಗಿರುತ್ತೆ. ತುಂಬಾ ಅಂದ್ರೆ ತುಂಬಾ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಗುತ್ತೆ. ದೇವ್ರ ಕಡೆಯಿಂದ ಆಗಿರ್ಬೋದು, ನಿಮ್ಮ ತಂದೆ ತಾಯಿ, ಆನ್ಸಿಸ್ಟರ್ಸು, ಏಂಜಲ್ಸು, ಯೂನಿವರ್ಸು ಎಲ್ಲರ ಕಡೆಯಿಂದನೂ ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮನ್ನ ಅವರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮನ್ನ ಅವರು ತುಂಬಾ ಜಾಸ್ತಿ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಮೇ ಬಿ ನಿಮ್ಗೆ ತುಂಬಾ ಅಂದ್ರೆ ನಿಮ್ಮೆಲ್ಲ ತುಂಬಾ ರಾಯರ ಆಶೀರ್ವಾದ ಇದೆ ಅಂತ ಅನ್ಸುತ್ತೆ. ಸೊ ಈ ತರ ಕಾರ್ಡ್ ಬರೋದು ನಿಜವಾಗ್ಲೂ ತುಂಬಾ ಜಾಸ್ತಿ ಲಕ್ ಇರೋರ್ಗೆ ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಅಲ್ಲಿ ತೋರಿಸುತ್ತೆ ಗೈಸ್. ಮತ್ತೆ ಲಾಸ್ಟ್ ಕಾರ್ಡ್ ಬಂದು ಎಂಪ್ರೆಸ್ ಬಂದಿದೆ. ಸೊ ಎಂಪ್ರೆಸ್ ಅಂದ್ರೆ ಆ, ತುಂಬಾ ಲಕ್ಸುರಿ ಲೈಫ್ ಲೀಡ್ ಮಾಡ್ತೀರಾ ಅನ್ಸುತ್ತೆ ನೀವು. ಆಮೇಲೆ ನೇಚರ್ ಜೊತೆ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆ, ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಸೊ ರಾಯರ್ ಕೂಡ ಅದೇ ಹೇಳ್ತಿದ್ದಾರೆ. ಮತ್ತೆ ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬೇಕಂದ್ರೆ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆದಷ್ಟು. ಆ, ನಿಮ್ಗೆ ಯಾರು ಬೇಡ ಅಂತಾರಲ್ಲ ಜನಗಳು, ಅವ್ರ ಜೊತೆ ಅವಾಯ್ಡ್ ಮಾಡ್ಬಿಟ್ಟು ಆ ಜನಗಳನ್ನ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಎಲ್ಲಾದ್ರೂ ವಾಟರ್ ಅಂದ್ರೆ ವಾಟರ್ ಪ್ಲೇಸ್ ಇರುತ್ತಲ್ಲ, ತಿಳಿಯಾಗಿ ನೀರು ಹೋಗ್ತಿರುತ್ತೆ, ಕಾಲ ಕಳೆ ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ನೀವು ಲಕ್ಸುರಿ ಲೈಫ್ ನ ಲೀಡ್ ಮಾಡೇ ಮಾಡ್ತೀರಾ. ಅಂಡ್ ನಿಮ್ಮನ್ನ ಅಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಕಾನ್ಶಿಯಸ್ ಮೈಂಡ್ ಅಂತ ಏನಿರುತ್ತಲ್ಲ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಕೆಲವೊಬ್ರು ಪ್ರೆಗ್ನೆನ್ಸಿ ರಿಲೇಟೆಡ್ ಕ್ವಶನ್ ಕೇಳಿದ್ದಾರೆ ಅಂತ ಅನ್ಸುತ್ತೆ, ಆ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಗೈಸ್, ಟೋಟಲ್ ಆಗಿ ನಿಮ್ಗೆ ರಾಯರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮ್ ಜೀವನದಲ್ಲಿ ಏನೇ ಇನ್ಸಿಡೆಂಟ್ ಆಗಿರ್ಬೋದು ಅದ್ರಿಂದ ನೀವು ಖಂಡಿತ ಹೊರಗಡೆ ಬರ್ತೀರಾ. ಉತ್ತರ ಹುಡುಕೋ ಪ್ರಯತ್ನ ಮಾಡಬೇಡಿ ಕತ್ಲೆಯಲ್ಲಿ. ಅದು ಏನೇ ನಿಮ್ಗೆ ಯಾವುದೇ ರಿಲೇಟೆಡ್ ಕ್ವಶನ್ ಇದ್ರು ಅದಕ್ಕೆ ಅದ್ರ ಸುತ್ತ ಸುತ್ತಬಿಟ್ಟು ಕೊರ್ಗೋ ಪ್ರಯತ್ನ ಮಾಡಬೇಡಿ. ನಿಮ್ಮ ಫ್ಯೂಚರ್ ತುಂಬಾ ಬ್ರೈಟ್ ಆಗಿದೆ. ನಿಮ್ಮ ಒಂದು ಗುಡ್ ಡೆಸ್ಟಿನಿ ಏನಿದೆಯಲ್ಲ ಅದನ್ನ ನೀವು ಅನುಭವಿಸೇ ಅನುಭವಿಸ್ತೀರಾ. ನಿಮ್ಮ ಹಣೆಯಲ್ಲಿ ನಿಮ್ಗೆ ಏನ್ ಬರ್ಬೇಕು ಅಂತ ಹೇಳಿ ಬರ್ದಿದ್ಯೋ ಅದು ಖಂಡಿತ ನಿಮ್ಗೆ ಬರುತ್ತೆ. ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಗಾಡ್ ಬ್ಲೆಸ್ಸಿಂಗ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ, ಆನ್ಸಿಸ್ಟರು, ನಿಮ್ ಪೇರೆಂಟ್ಸ್ ಎಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಇದೆ. ಅವರು ನಿಮ್ಮನ್ನ ತುಂಬಾ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅವರ ಪ್ರೊಟೆಕ್ಷನ್ ತುಂಬಾ ಜಾಸ್ತಿ ಪ್ರಮಾಣದಲ್ಲೇ ಇದೆ. ಮತ್ತೆ ಆ ನಿಮಗೆ ಒಂದು ಏನು ಹಣ, ಫ್ಯಾಮಿಲಿ ಲೈಫು ಮತ್ತೆ ಜಾಬ್ ರಿಲೇಟೆಡ್, ಕೆರಿಯರು, ಟ್ರಾವೆಲ್ ಮಾಡೋದು, ಇದೆಲ್ಲ ನಿಮ್ ಲೈಫಲ್ಲಿ ಮಾಡ್ಲೇಬೇಕು ಅಂತ ಇದ್ರೆ, ಆಗ್ಲೇಬೇಕು ಅಂತ ಇದ್ರೆ ಅದನ್ನ ಯಾರು ತಡೆಯಕ್ಕಾಗಲ್ಲ. ಅದೆಲ್ಲ ನಿಮ್ ಲೈಫಲ್ಲಿ ಇದೆ ಕೂಡ. ಸೊ ಗೈಸ್, ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್ ಇವತ್ತು. ರಾಯರ ಆಶೀರ್ವಾದ ತುಂಬಾ ಜಾಸ್ತಿ ಇದೆ ಅಂತ ಅನ್ಸುತ್ತೆ ನಿಮ್ಮ ಮೇಲೆ. ತುಂಬಾ ಒಳ್ಳೆ ಒಳ್ಳೆ ಆ ಕಾರ್ಡ್ನ ನಿಮ್ಗೆ ರಾಯರು ಕೊಟ್ಟಿದ್ದಾರೆ, ಆಶೀರ್ವಾದನೂ ಸಹ ಕೊಟ್ಟಿದ್ದಾರೆ. ಹೋಪ್ಫುಲಿ ಈ ರೀಡಿಂಗ್ ನ ನೀವೆಲ್ಲ ತುಂಬಾ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಹ್ಮ್ ಸಿಗೋಣ. ಯಾರೆಲ್ಲ ಇನ್ನು ಟ್ರಿಪಲ್ ಸೆವೆನ್ ಕನ್ನಡ ಟ್ಯಾರೋಟ್ ರೀಡಿಂಗ್ಗೆ ಜಾಯಿನ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ಸ್ ನ ನಾನು ಓದ್ತೀನಿ ಮತ್ತೆ ರಿಪ್ಲೈ ಕೂಡ ಮಾಡ್ತೀನಿ. ವಾಯ್ಸ್ ಸರಿ ಇಲ್ಲ ಅಂತ, ಕೇಳಿಸ್ತಾ ಇಲ್ಲ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇದ್ರು. ನಾನು ಬೆಸ್ಟ್ ವಾಯ್ಸ್ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಗೈಸ್. ಹೋಪ್ಫುಲಿ ನಿಮ್ಗೆ ಚೆನ್ನಾಗಿ ಕೇಳಿಸುತ್ತೆ ಅಂತ ಅನ್ಕೊಂಡು ಎರಡ್ ಮೂರ್ ಸಲ ಚೆಕ್ ಮಾಡಿ ಆಮೇಲೆ ನಾನು ವಿಡಿಯೋಸ್ನ ಹಾಕ್ತಿದ್ದೀನಿ. ನಿಮ್ಮೆಲ್ಲರಿಗೂ ರಾಯರ ಒಂದು ಆಶೀರ್ವಾದ ಸಿಗ್ಲಿ. ಗುರುವಾರ ತುಂಬಾ ಒಳ್ಳೆ ದಿನ, ನಿಮ್ಗೆ ಒಳ್ಳೆ ಒಳ್ಳೆ ಕಾರ್ಡ್ಸ್ ಬಂದಿದೆ, ಇದೆಲ್ಲ ನೀವು ಕ್ಲೈಮ್ ಮಾಡ್ಕೊಳ್ಳಿ. Thank you so much. God bless you all guys.